ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ವಿಡಿಯೋನ ಫುಲ್ ನೋಡಿ ಗೊತ್ತಾಗುತ್ತೆ ಏನಂತ ಹೇಳಿ. ರಾಯರನ್ನ ಒಂದ್ಸರಿ ನಂಬಿದರೆ ಏನೆಲ್ಲ ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನ ಮಾಡ್ತಾರೆ ಮತ್ತು ನಮ್ಮ ಕಷ್ಟಗಳನ್ನ ಹೇಗೆ ಪರಿಹಾರ ಮಾಡ್ತಾರೆ, ನಮ್ಮ ಜೊತೆ ಹೇಗೆ ನಿಲ್ತಾರೆ ಅನ್ನೋದನ್ನು ನಾನು ಅದು ಸ್ವತಃ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಏನಂದರೆ, ಇಷ್ಟು ದಿನ ಒಂದಿಷ್ಟು ಮೊದಲು ನನ್ನ ಜೀವನದಲ್ಲಿ ಆದಂಥ ಬದಲಾವಣೆಗಳನ್ನ ಹೇಳ್ಕೊಂಡು ರಾಯರ ಸ್ಟೋರಿ ಮಾಡಿದೆ. ಆಮೇಲೆ ಬೇರೆಯವರ ಜೀವನದಲ್ಲಿ ಹೇಗೆಲ್ಲ ಪರಿಹಾರ ಮಾಡ್ತಾರೆ ಅಂಥೇಳಿ ನಾನು ಸ್ಟೋರಿಗಳನ್ನ ಮಾಡಿದೆ. ಆಮೇಲೆ ಒಂದಿಷ್ಟು ನಿಮಗೆ ಜೀವನದಲ್ಲಿ ಅರ್ಥೈಸಿಕೊಳ್ಳುವಂಥ ಒಂದಿಷ್ಟು ಸ್ಟೋರಿಗಳನ್ನ ವಿಡಿಯೋ ಮಾಡಿ ಹಾಕಿದೆ. ಎಲ್ಲವೂ ನೋಡಿದ್ದೀರಿ ಅನ್ಕೋತೀನಿ. ನೋಡಿಲ್ಲದೆ ಇದ್ದರೆ ಖಂಡಿತ ಹೋಗಿ ಫುಲ್ ಎಲ್ಲ ರಾಯರ ವಿಡಿಯೋನ ಕಂಪ್ಲೀಟಾಗಿ ಚೆಕ್ ಮಾಡಿ, ಗೊತ್ತಾಗುತ್ತೆ ಹೇಗೆಲ್ಲ ರಾಯರು ಬದಲಾವಣೆಗಳನ್ನ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ ಅಂತ. ಖಂಡಿತ ಎಲ್ಲರಿಗೂ ಅರ್ಥ ಆಗಲಿ ಅಂತಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ ಎಲ್ಲರೂ ಭಕ್ತಿ ಕಡೆ ಹೋಗಿ ಅನುಗ್ರಹ ಪಡ್ಕೊಂಡು ಒಳ್ಳೆಯ ರೀತಿ ಜೀವನ ಮಾಡಲಿ ಅನ್ನೋದು ಒಂದೇ ಮುಖ್ಯ ಉದ್ದೇಶ. ಹಾಗಾಗಿ ಏನಂದರೆ, ಇತ್ತೀಚೆಗೆ ನನಗೆ ತುಂಬ ನೋವು ಕಾಡ್ತಿತ್ತು. ತುಂಬ ರಾಯರ ಮುಂದೆ ಕಣ್ಣೀರು ಹಾಕಿದ್ದೀನಿ. ಏನಕ್ಕಪ್ಪ ಅಂದರೆ, ಎಲ್ಲರಿಗೂ ಗೊತ್ತಿದೆ ಸಾಲ ಅನ್ನೋದು ಎಷ್ಟೊಂದು ಕೆಟ್ಟದ್ದು ಅಂಥೇಳಿ. ಸೊ ಹಾಗಾಗಿ ನನ್ನ ಫ್ಯಾಮ್ಲಿಯಲ್ಲಿ ಸಿಕ್ಕಾಪಟ್ಟೆ ಸಾಲ ಇತ್ತು. ಅದನ್ನು ಸಾಲ ಸ್ವಲ್ಪ ಮಟ್ಟಿಗೆ ತೀರೈತಿ, ಇನ್ನೂ ಐತಿ. ಅದರಿಂದ ತುಂಬ ಜಗಳಗಳಾಗತ್ತವ, ತುಂಬ ಮನಸ್ತಾಪಗಳು, ಮನೆಯಲ್ಲಿ ಅಶಾಂತಿ, ಅಷ್ಟು ನೆಮ್ಮದಿನೇ ಇಲ್ಲದೆ ಇರೋ ಥರ ಆಗಿಬಿಟ್ಟೈತಿ. ನನಗೂ ಕೂಡ ಅಲ್ಲಿ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗ್ತೈತಿ, ಸಂಕಟ ಕೂಡ ಆಗ್ತೈತಿ. ಹೆಂಗಪ್ಪ ಇದು, ಯಾವಾಗಪ್ಪ ಬರಿ ಬಗೆಹರಿಯೋದು? ಮತ್ತು ಯಾವುದೇ ಒಂದು ಹೆಣ್ಣನ್ನು ಹೆಣ್ಣು ಮಗಳು ತವರು ಮನೆ ಅಂದರೆ ಚೆನ್ನಾಗಿದ್ರೇ ಖುಷಿಯಾಗಿರೋದು. ಗಂಡನ ಮನೆಯಲ್ಲಿ ಎಷ್ಟೇ ಸುಖದ ಸುಪ್ಪತ್ತಿಗೆ ಇದ್ದರೂ, ಅವಳು ಎಷ್ಟೇ ಖುಷಿಯಾಗಿದ್ರೂ, ಆದರೆ ಮುಖ್ಯ ಅವಳು ಖುಷಿಯಾಗಿರೋದಕ್ಕೆ ಕಾರಣ ಏನಂದರೆ ಅವಳು ತವ್ರ ಮನೆ. ಅಲ್ಲಿ ಖುಷಿಯಾಗಿದ್ದರೆ ಅವಳು ಇಲ್ಲಿ ಕೂಡ ಖುಷಿಯಾಗಿರ್ತಾಳೆ. ಅಲ್ಲಿ ಅವರು ಚೆನ್ನಾಗಿದ್ದರೆ ಇಲ್ಲಿ ಬಡತನ ಇದ್ದರೂ ಖುಷಿಯಾಗಿರ್ತಾಳೆ. ಆದರೆ ಅಲ್ಲಿ ಬಡತನ ಇದ್ದು ಇಲ್ಲಿ ಎಷ್ಟೇ ಶ್ರೀಮಂತಿಕೆ ಇದ್ರೂ ಖುಷಿಯಾಗಿರಂಗಿಲ್ಲ, ಹಾಗೆಲ್ಲ ಇರ್ತೈತಿ. ನಾನು ಅಷ್ಟೊಂದು ಶ್ರೀಮಂತಳಂತೇನು ಹೇಳೋಂಗಿಲ್ಲ, ಆದ್ರೂ ತಕ್ಕ ಮಟ್ಟಿಗೆ ನಮಗೆ ಜೀವನ ಮಾಡಲು ಎಲ್ಲವೂ ಚೆನ್ನಾಗಿದೆ. ಆದರೆ ಅಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಆರ್ಥಿಕ ಸ್ಥಿತಿ ತುಂಬಾ ಏನಂದರೆ ಚೆನ್ನಾಗಿ ನೀರಿಲ್ಲ. ಈ ಟೈಮಲ್ಲಿ ಯಾವುದೇ ಬೋರ್ವೆಲ್ಗಳಿಗೂ ನೀರು ಬರೋಂಗಿಲ್ಲ. ಆಗಲೇ ಹೋಗಿ ಒಂದೊಂದು ಒಂದು ತಿಂಗಳಾಗಿದೆ. ಮತ್ತು ಒಂದೆರಡು ಬೋರ್ವೆಲ್ಗೆ ಬಂದ್ರೂ ಅದು ಅಷ್ಟಕ್ಕಷ್ಟೇ ನೀರು ಬರುತ್ತೆ. ಸ್ವಲ್ಪ ಮಟ್ಟಿಗೆ ಸುಮ್ಮನೆ ಸ್ವಲ್ಪದಾಗಿ ಹಾಸ್ಕೊಳ್ಳೋ ಮಟ್ಟಿಗೆ. ಆ ರೀತಿ ಇರುವಾಗ ಯಾವುದೇ ರೀತಿ ಕೂಡ ಬೆಳೆ ಚೆನ್ನಾಗಿ ಬರೋಂಗಿಲ್ಲ, ಅಷ್ಟಕ್ಕಷ್ಟೇ ಬರ್ತಿರ್ತಾವೆ. ಹೀಗಾಗಿ ಸ್ವಲ್ಪ ಮೇಲೆ ಬರೋಕೆ ತುಂಬ ಅಡೆತಡೆಗಳಾಗ್ತಾವೆ. ಅಂಥದ್ರಲ್ಲಿ ಈ ರೀತಿ ಸಾಲ ಒಂದು ಏನಾದರೂ ತಲೆ ಮೇಲಿದ್ದರೆ ತುಂಬಾ ಆರ್ಥಿಕವಾಗಿ ಕುಗ್ಗಿಸ್ಬಿಡ್ತೈತಿ. ಹಂಗಿರ್ಬೇಕಾದ್ರೆ ಅದರಿಂದ ನೂರ ಎಂಟು ಪ್ರಾಬ್ಲಮ್ಸ ಸೃಷ್ಟಿ ಆಗ್ತಿರ್ತಾವೆ. ಆದ ಕಾರಣ ನಾನು ಪ್ರತಿ ಸಲ ಕೇಳ್ತಿದ್ದೆ ರಾಯರ ಹತ್ರ, ಯಾವಾಗಪ್ಪ ಇದೆಲ್ಲ ತೀರೋದು, ಯಾವಾಗ ಅವರು ಲೈಫಲ್ಲಿ ಚೆನ್ನಾಗಿರೋದು, ನೀವು ಯಾವಾಗ ಅವರು ಚೆನ್ನಾಗಿರೋ ಥರ ಮಾಡ್ತೀರಾ, ನನ್ನ ಖುಷಿ ಇರೋದು ಅಲ್ಲೇ, ಅವ್ರನ್ನ ಅವ್ರು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ, ನನಗೇನಾದರೂ ಕೊಡೋದಿದ್ದರೆ ಅವರ ಲೈಫಲ್ಲಿರೋ ಎಲ್ಲ ಪ್ರಾಬ್ಲಮ್ಸ್ನ ದೂರ ಮಾಡಿ ನಮ್ಮಣ್ಣ, ಅತ್ತಿಗೆ, ಅಮ್ಮ, ಅಪ್ಪ ಎಲ್ಲರೂ ಚೆನ್ನಾಗಿರಬೇಕು ಅಂತ ಪ್ರತಿ ಸಲ ರಾಯರ ಮುಂದೆ ಕಣ್ಣೀರು ಹಾಕೀನಿ. ಪ್ರತಿ ಸಲ ರಾಯರಿಗೆ ಕೇಳಿದ್ದಂದರೆ ಅದು ಒಂದೇ ನನಗೆ ಮುಖ್ಯ ಉದ್ದೇಶ ಆಗಿ ಆಗಿದೆ. ಹಾಗಾಗಿ ತುಂಬ ಕೇಳ್ತಿದ್ದೆ, ತುಂಬ ಅಳ್ತಿದ್ದೆ. ರಾಯರು ನೆನೆಸ್ಕೊಂಡು ಯಾವಾಗ ನನಗೆ ಆ ಕಡೆ ನೆನಪಾಗತ್ತೋ ಆವಾಗೆಲ್ಲ ರಾಯರಿಗೆ ಹೇಳಿಬಿಟ್ಟು ಕಣ್ಣೀರು ಹಾಕಿದ್ದೀನಿ. ಹಂಗಿರ್ಬೇಕಾದ್ರೆ ಮೊನ್ನೆ ಏನಾಯ್ತಪ್ಪ ಅಂದರೆ, ನನಗೆ ಇವಾಗ ಸಣ್ಣ ರಜೆ ಅಲ್ವಾ ಮಕ್ಕಳಿಗೆಲ್ಲ, ಹಾಗಾಗಿ ಊರಿಗೆ ಹೋದರೆ ಮುಖ್ಯವಾಗಿ ನಾನು ಮಂತ್ರಾಲಯಕ್ಕೆ ಹೋಗ್ಬೇಕಂತೇಳಿ ತುಂಬ ಪ್ಲ್ಯಾನ್ ಮಾಡಿದ್ದೀನಿ, ಪ್ಲ್ಯಾನ್ ಮಾಡಿದ್ದೆ. ಹಾಗಾಗಿ ಇವಾಗ ಹಾಗೆ ಮಲ್ಲೈಗೆ ಕೂಡ ಹೋಗ್ತಾರೆ. ಹಾಗಿರ್ಬೇಕಾದ್ರೆ ನಾನು ನಮ್ಮ ಅಣ್ಣಗೆ ಹೇಳಿದ್ದೆ, ಅವನು ಮಲ್ಲೈಗೆ ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ನಾನು ಬಂದ ಕೂಡಲೇ ನಾವು ಮಂತ್ರಾಲಯಕ್ಕೆ ಹೋಗಿ ಅಲ್ಲೇ ಎರಡು ಹತ್ತಿರ ಹತ್ತಿರ ಅಲ್ವಾ, ಮಂತ್ರಾಲಯದಿಂದ ಮನ್ ಶ್ರೀಶೈಲ ಎರಡು ಹತ್ತಿರ ಇರೋದ್ರಿಂದ ನಾವು ಒಂದು ಸಾರಿ ಇಲ್ಲಿ ಮಲ್ಲೈಗೆಲ್ಲ ಹೋಗಿ ಬರಲಿ, ಎಲ್ಲ ಸಿಕ್ಕಾಪಟ್ಟೆ ಗದ್ದಲ ಇರುತ್ತೆ, ಇದೆಲ್ಲ ಆದ ಕೂಡಲೇ ನಾವಿಬ್ಬರೂ ಬಸ್ಸಿಗೆ ಅಥವಾ ಟ್ರೈನಿಗೆ ಹೋಗಿ ನಾವು ರಾಯರ ದರ್ಶನ ಮಾಡ್ಕೊಂಡು ಆಮೇಲೆ ಶ್ರೀಶೈಲ ಮಲ್ಲಯ್ಯನ ದರ್ಶನ ಮಾಡ್ಕೊಂಡು ಬರೋಣ ಅಂತ ನಾನು ಹೇಳಿದ್ದೆ. ಅಮ್ಮನಿಗೂ ಕೂಡ ಹೇಳಿದ್ದೆ, ಇಲ್ಲ ಈ ಥರ ಹೋಗಬೇಕು ಹೋಗಬೇಕು, ನಾನು ಹೋಗ್ತೀನಿ, ಆವಾಗಲೇ ಒಟ್ಟಿಗೆ ಹೋಗೋಣ ಅಂತ ಹೇಳು, ಹೋಗಬೇಡ ಅಂತ ಹೇಳು ಇವಾಗ ಅಂತ ಹೇಳಿದೆ. ಆದರೆ ಏನು ಗೊತ್ತಿಲ್ಲ, ರಾಯರು ನಮ್ಮ ಮನೆಗೆ ಬರೋರಿದ್ದಾರೆ. ಹಾಗಾಗಿ ನಮ್ಮ ಅಣ್ಣ ಮುಖ್ಯವಾಗಿ ನೇರವಾಗಿ ಹೋಗಿದ್ದೆ ಮೊದಲು ಮಂತ್ರಾಲಯಕ್ಕೆ. ಅದು ಏನೋ ಅನುಗ್ರಹನೋ ಗೊತ್ತಿಲ್ಲ, ಮುಂಚೆನೂ ಹೋಗಿ ಬಂದಾರ, ಈ ರೀತಿ ಆಗಿದ್ದಿಲ್ಲ. ಈ ಸಾರಿ ಎಲ್ಲರೂ ಬೇಡ ಅಂದರೂ ಹಠ ಮಾಡ್ಕೊಂಡು ಹೋಗಿ ರಾಯರ ಸನ್ನಿಧಿಗೆ ಹೋಗಿ ಬಂದಾರ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆದರೆ ಅವರು ನಾನು ಹೇಳಿದ ಕೂಡಲೇ ಹ್ಞೂ ಅಂತ ಸುಮ್ಮನೆ ಆಗಿದ್ದ. ಆಮೇಲೆ ನನಗೆ ಹೋಗಿ ಬಂದ ಕೂಡಲೇ ಗೊತ್ತಾಗಿದ್ದು ಅವನು ರಾಯರ ಸನ್ನಿಧಿಗೆ ಹೋಗಿ ಬಂದಾನಂಥೇಳಿ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನನ್ನ ಕಣ್ಣೀರು ರಾಯರಿಗೆ ತಲುಪಿದೆ ಅಂತ ಅರ್ಥ ಆಯಿತು ನನಗೆ. ಅವ್ರ ಮನೆಗೆ ಬಂದ್ರಲ್ಲ, ಇನ್ನು ಅವ್ರ ಪ್ರಾಬ್ಲಮ್ಸು ಹೂವಿನ ಥರ, ರಾಯರ ಹೂವಿನ ಪ್ರಸಾದ ಥರ ಎಲ್ಲವೂ ಸುಲಭವಾಗಿ ಮುಗ್ದು ಹೋಗ್ತಾವೆ ಅನ್ನೋದು ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಐತಿ. ಖಂಡಿತ ಆ ವಿಡಿಯೋನು ಮುಂದೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರಾಯರು ಒಂದು ಸಾರಿ ಒಲಿಬೇಕಂತ ಹೇಳಿ ಮನಸ್ಸು ಮಾಡಿದ್ರೆ ಖಂಡಿತ ಯಾವುದೋ ಒಂದು ರೂಪದಲ್ಲಿ ಬಂದೇ ಬರ್ತಾರೆ ನಮ್ಮ ಮನೆಗೆ, ನಮ್ಮ ಕಣ್ಣೀರು ಒರ್ಸಕ್ಕಂಥೇಳಿ ನನಗೆ ಅರ್ಥ ಆಯಿತು. ನಿಜವಾಗ್ಲೂ ರಾಯರು ಅದಾರ, ಒಳ್ಳೇದು ಮಾಡೇ ಮಾಡ್ತಾರೆ. ಖಂಡಿತ ನೀವು ಕೂಡ ಸೇವೆ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ. ರಾಯರಿದ್ದಾರೆ, ಒಳ್ಳೇದು ಮಾಡ್ತಾರೆ. Thank you so much. ಯಾರ್ಯಾರು ವಿಡಿಯೋ ನೋಡಿರಿ, ಖಂಡಿತ ಹಿಂದಿನ ವಿಡಿಯೋಗಳು ಎಲ್ಲವೂ ಒಂದು ಸಾರಿ ಚೆಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. Thank you.